ಟವರ್ ಯಾವುದಿರಬಹುದು, ಕ್ಯಾಬಿನ್ ಯಾರು, ಅದು ನಮಗೆ ಮೂರು ಪ್ರಶ್ನೆಗಳಿದ್ದಾವೆ. ಒಂದು ಟ್ರಕ್, ಒಂದು ಕ್ಯಾಬಿನು, ಯಾವುದು ಟ್ಯಾಂಕರ್ ಹರಿದು ಹೋದಂಥ ಒಂದು ಕ್ಯಾಬಿನ್, ಮೂರನೇದು ಒಂದು ಟವರ್, ನಾಲ್ಕನೇದು ಒಂದು ರೇಲಿಂಗ್ ಸಿಕ್ಕಿದೆ ಅವರಿಗೆ. ರೇಲಿಂಗ್ ಅಂದರೆ ಹೆಂಗೆ ಗೊತ್ತಾಗ್ತದೆ ಅಂತ ಹೇಳಿದ್ರೆ ಉದ್ದ ಇದೆ ಮತ್ತು ಅದು ಗ್ಯಾಪ್ ಇದೆ. ಈ ನಾಲ್ಕು ಪಾಯಿಂಟ್ಗಳನ್ನು ಅವರು ಇವತ್ತು ಬೆಳಗಿನಿಂದ ಇವತ್ತು ಸಂಜೆ ತನಕ ಈಗ ಇದು ಮಾಡಿದ್ದಾರೆ. ಮತ್ತು ನಾಳೆನೂ ಅವರು ನಮ್ಮ ಕಾರ್ಯಾಚರಣೆಯನ್ನು ಮುಂದೆ ಮಾಡ್ತಾ ಇದ್ದಾರೆ. ಅದಕ್ಕೆ ಈಗ ನಮ್ಮ ಹತ್ರ ಸುಮಾರು ಮೂವತ್ತರಿಂದ ನಲವತ್ತು ಮೀಟರ್ ಮೇಲೆ ಗ್ಯಾಪ್ ಇದೆ. ಏನು ಈ ಜಾಗದ ಗ್ಯಾಪ್ ನಲವತ್ತು ಮೀಟರ್ ಮೇಲಿದೆ. ಆದ್ದರಿಂದ ನಮ್ಮಲ್ಲಿ ಇರುವಂಥ ಮೂರು ಬಾಡೀಸ್ ಅಂತ ಹೇಳ್ತೇನೆ ನಾನು. ಒಂದು ಅರ್ಜುನ್, ಜಗನ್ನಾಥ್ ಎರಡನೇದು, ಮೂರನೇವನು ಲೋಕೇಶ್, ನಾಲ್ಕನೇವನು ಶ್ರವಣನ. One minute boss please. Shravan ಏನಾಗಿದೆ ಪ್ರಾಬ್ಲಮ್ ಅಂತ ಹೇಳಿದ್ರೆ, ಶರವಣ್ ಅಂತ ಹೇಳ್ಕೊಂಡು ನಾವೇನು ಅಂದಾಜು ಮಾಡ್ತಾ ಇದ್ದೇವೆ, ಒಂದು ಹಾಫ್ ಬಾಡಿ ಸಿಕ್ಕಿದೆ. ಆ ಹಾಫ್ ಬಾಡಿ ಮೇಲೆ ನಾವು ಏನು ಮಾಡಿದ್ದೇವೆ, ಶರವಣನ ತಂದೆ ತಾಯಿಯರ ಡಿ ಎನ್ ಎನ್ನ ಅಡ್ಮಿನಿಸ್ಟ್ರೇಷನ್ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕಳಿಸಿದ್ದಾರೆ. ಇವತ್ತು ರಿಪೋರ್ಟ್ ಬರಬೇಕಿತ್ತು, ಇವತ್ತು ರಿಪೋರ್ಟ್ ಬಂದಿಲ್ಲ, ನಾಳೆ ಮೋಸ್ಟ್ಲಿ ಸಿಗ್ಬೋದು ಅಂತ ಅಂದಾಜಿದೆ. ಬಟ್ ನಮಗೆ ಇವತ್ತು ಇವರ ಒಂದು ಕಾರ್ಯದಿಂದ ಏನು ಗೊತ್ತಾಯ್ತು ಅಂತ ಹೇಳಿದರೆ, ಮೂರು ನಾಲ್ಕು ಪಾಯಿಂಟ್ಗಳು ಖಂಡಿತ ಖಚಿತವಾಗಿದೆ. ಅದ್ರ ಬಗ್ಗೆ ಬೇರೆ ಸಂಕೋಚನೇ ಇಲ್ಲ, ಅರ್ಥ ಆಯ್ತಲ್ಲ. ಮತ್ತೆ ಎಷ್ಟು ಇವತ್ತೊಂದು ಮಾತು ಹೇಳಿದ್ರು ಅವರು, ಏನು ಅರ್ಜುನ್ ಬಗ್ಗೆ ಹೆಚ್ಚಿನ ಆಸಕ್ತಿ ಅಂದರೆ ಏನಿತ್ತು, ಆ ಕ್ಯಾಬಿನ್ನಲ್ಲಿ ಹದಿನೇಳು ಸಾವಿರ ಆಕ್ಸಿಜನ್ ಲಿಮಿಟ್ ಏನಿತ್ತಲ್ಲ, seventy thousand litre, seventeen thousand litre oxygen ಇತ್ತಲ್ಲ, ಅದರಿಂದ ಮನುಷ್ಯನಿಗೆ ಸಿಕ್ಸ್ ಡೇಸ್ ತನಕ ಏನು ಪ್ರಾಬ್ಲಮ್ ಆಗುವುದಿಲ್ಲ. ಅಂಥ ಟೈಮ್ನಲ್ಲಿ ಅವ್ರು ಏನು ಹೇಳ್ತಾರೆ ಅದನ್ನು ಹೇಳ್ತೇನೆ. ಜೀವಂತ ಬಾಡಿ ಇದ್ದರೆ ನಾವು ನಾನು ಸಹ ಇಂಟ್ರೆಸ್ಟ್ ತಗೋತಿದ್ದೆ, ಅರ್ಥ ಆಯ್ತಲ್ಲ. ಆದರೆ ಇವತ್ತೇನಾಗಿದೆ, ಸಿಕ್ಸ್ ಡೇಸ್ ಪಾಸ್ ಆಗಿದೆ. ಮತ್ತು ನಮ್ಮ ಹತ್ರ ಅವರು ಒಂದು ಪಾಯಿಂಟ್ ಏನು ಹೇಳಿದ್ದಾರೆ ಅಂದರೆ, ಅದು ನೀರಲ್ಲೇ ಇದ್ದರೆ ಈ ಏಟ್ ನಾಟಿಕಲ್ ಮೈಲ್ ಸ್ಪೀಡ್ ಇದೆ ನೀರಿನ ಒಂದು ಕರೆಂಟ್, ಅಂಡರ್ ವಾಟರ್ ಕರೆಂಟ್ ಅಂತಾರೆ, ಕೆಳಗಿನ ಕರೆಂಟ್, ಹಾಂ, ಅದು ಎರಡು ಮೀಟರ್ ಇದ್ದರೆ ಮಾತ್ರ ಸೂಕ್ತ, ಎರಡು ನಾಟ್ಸ್ ನಾಟಿಕಲ್ ಮೈಲ್ ಇದ್ದರೆ. ಇದು ಸಿಕ್ಸ್ ನಾಟಿಕಲ್ ಮೈಲ್ ಡಿಫ್ರೆನ್ಸ್ ಇದೆ. ಅಂಥ ಒಂದು ಪೊಸಿಷನ್ನಲ್ಲಿ ಒಬ್ಬರನ್ನ ನೋಡ್ಲಿಕ್ಕೆ ಹೋಗಿ ಇಬ್ಬರು ಬೇರೆಯವನು ತೊಂದರೆಗೆ ಬೀಳಬಾರ್ದು. ಆದ್ರಿಂದ ಇದನ್ನು ನೇವಿ ಹತ್ರ ಡಿಸ್ಕಸ್ ಮಾಡಿ ನೇವಿಯವರು ಮ್ಯಾಕ್ಸಿಮಮ್ ಮೂರು ಮೂರು ಪಾಯಿಂಟ್ವರೆ ತನಕ ರಿಸ್ಕ್ ತಗೊಳ್ಬಹುದು. ಆ ರಿಸ್ಕ್ ತಗೊಂಡ್ರೆ ನಾಳೆ ಅಥವಾ ಇದರೊಳಗೆ ಒಂದು ಏನು ಡಿಸಿಷನ್ ತಗೊಳ್ಳಿ ಅಂತ ಹೇಳಿದ್ದಾರೆ. ಮತ್ತೊಂದು ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ, ಇವತ್ತು ಮೂರು ಬಾಡಿಗಳಿದ್ದಾವೆ. ಇವತ್ತು ರಾತ್ರಿ ಇವತ್ತು ರಾತ್ರಿ ನಾವು ನನ್ನ ಒಂದು ವಿಚಾರವನ್ನು ಇವರ ಹತ್ರ ಹೇಳಿದೆ ನಾನು. ಅದೇನಾಗಿದೆ, ಈ ರೋಡ್ ಎಂಡ್ ಎಡ್ಜ್ ಉಂಟಲ್ಲ, ರೋಡ್ ಎಡ್ಜಿನಲ್ಲಿ ಓಲ್ಡ್ ರೋಡ್ ಎಡ್ಜ್ನಲ್ಲಿ ಮನೆ ಇತ್ತು, ಅಂಗಡಿ ಇತ್ತು, ಅಂಗಡಿ ಕೆಳಗೆ ಮನೆ ಇತ್ತು. ಮತ್ತು ಮಣ್ಣು ಇಲ್ಲಿಂದ ಬಂದು ಇದು ಹೀಗೆ ಹೋಗಿದೆ. ಒಂದನೊಮ್ಮೆ ಮೂರು ಬಾಡಿ ಅಥವಾ ಜೀವಂತ ಬಾಡಿ ಒಬ್ಬವ್ರದ್ದು. ನಾನು ಇವತ್ತಿನ ತನಕ ಅರ್ಜುನ ಸತ್ತಿದ ನಾನಂತೂ ಹೇಳಿಕ್ ಬಯಸಿಲ್ಲ. ಯಾಕಂತ ಹೇಳಿದ್ರೆ ಪಾಪ ಅವರು ಆ ಥರ ಪ್ರೇಯರೇ ಆ ಥರ ಮಾಡ್ತಾ ಇದ್ದಾರೆ, ಅವರು ಜೀವಂತ ಇದ್ದಾನಂತ ತಿಳ್ಕೊಂಡು. ಅದಕ್ಕೆ ನಾವು ನನ್ನ ಪ್ರಶ್ನೆನೇ ಇಲ್ಲ. ಆದರೆ ನಮಗೇನು ಪ್ರಶ್ನೆ ಈಗ, ಇದು ಗಾಡಿ ಆದರೆ ಒಂದನೊಮ್ಮೆ ಈ ಮೂರು ಬಾಡಿಗಳು ಇಲ್ಲಿದ್ದರೆ ಚಾ ಕುಡಿಲಿಕ್ಕೆ ಬಂದವರು ಅಂತ ಹೇಳ್ಕೊಂಡು ಆ ಒಂದು ವಿಚಾರದಲ್ಲಿ ಇವತ್ತು ರಾತ್ರಿ ನಿಮ್ಗೆ ಗೊತ್ತುಂಟು, ಮತ್ತೊಂದು ವೆಸ ಮತ್ತೊಂದು ವೆಹಿಕಲನ್ನು ತಂದಿದ್ದೇವೆ. ಅದನ್ನು ತಂದು ಈ ಕಾರ್ಯಾಚರಣೆ ಸ್ಟಾರ್ಟ್ ಮಾಡ್ತೇವೆ. ನಾ ರಾತ್ರಿ ತನಕ ಇದನ್ನು ಕಾರ್ಯಾಚರಣೆನ ಮುಗಿಸಿ ನಾಳೆ ತನಕ ಪ್ರಯತ್ನವನ್ನು ಪಡ್ತೇವೆ.